Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಸಿರ್ಸಿಯಲ್ಲಿ ತುಂಬ ಫೇಮಸ್ ಆಗಿರುವಂತಹ ಗಂಧರ್ವ ಕ್ಲಾತ್ ಸ್ಟೋರ್ಗೆ ಇವತ್ತು ನಾನು ಬಂದಿದ್ದೀನಿ. ಇನ್ನೇನು ಮದುವೆ ಮುಂಜಿ ಎಲ್ಲ ಹತ್ತಿರ ಬರ್ತಾ ಇದೆ, ಸೀಸನ್ ಬರ್ತಾ ಇದೆ ಅಲ್ವಾ? ಸೊ ಅದಕ್ಕೋಸ್ಕರ ಅವರು ಹೊಸದಾಗಿ ಒಂದಿಷ್ಟು ವೆರೈಟಿ ಬಟ್ಟೆಗಳನ್ನು ತರಿಸಿದಾರಂತೆ. ಸೊ ಅದಕ್ಕೋಸ್ಕರ ಸುಧಾ ಅವರು, ಗಂಧರ್ವ ಕ್ಲಾತ್ ಸ್ಟೋರ್ನ ಓನರ್ ಆಗಿರುವಂಥ ಸುಧಾ ಅವರು ಈಗ ನಮಗೆ ಎಲ್ಲದನ್ನೂ ತೋರಿಸ್ಕೊಡ್ತಾ ಇದ್ದಾರೆ. ಯಾವ್ಯಾವ ವೆರೈಟಿ ಬಂದಿದೆ, ಜೆಂಟ್ಸಲ್ಲಾಗಲಿ ಲೇಡೀಸಲ್ಲಾಗಲಿ ಎಲ್ಲ ಮಕ್ಕಳಲ್ಲಾಗಲಿ ಎಲ್ಲದರಲ್ಲೂ ನಿಮಗೆ ವೆರೈಟಿ ಮತ್ತು ಕ್ಲೋತ್ಸ್ಗಳನ್ನು ನೀವಿಲ್ಲಿ ನೋಡ್ಬೋದು. ಹಾಗಾದರೆ ನೋಡ್ತಾ ಹೋಗೋಣವಾ?
ಫ್ರೆಂಡ್ಸ್, ಇನ್ನೇನು ಮದುವೆ ಸೀಸನ್ ಸ್ಟಾರ್ಟ್ ಆಗೇ ಬಿಡ್ತು ಅಲ್ವಾ? ಎಲ್ಲರಿಗೂ ಮಂಗಳ ಕಾರ್ಯಗಳಿಗೆ ಜವಳಿ ತೆಗೆಯುವಂತಹ ಒಂದು ಕಾರ್ಯಕ್ರಮ ಇರುತ್ತೆ. ಸೊ ಅದಕ್ಕೋಸ್ಕರನೇ ಗಂಧರ್ವದಲ್ಲಿ ಹೊಸದಾಗಿ ಅವರು ಒಂದಿಷ್ಟು ಸೀರೆ ಕಲೆಕ್ಷನ್ಗಳನ್ನು ಮಾಡಿದ್ದಾರೆ. ಸೊ ಹೊಸದಾಗಿ ವೆರೈಟಿ ವೆರೈಟಿ ಸೀರೆಗಳನ್ನು ತರಿಸಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟೊಂದು ವೆರೈಟಿಯಲ್ಲಿದೆ. ಮತ್ತು ಇದೆಲ್ಲ ಮೈಸೂರು ಸಿಲ್ಕ್ ಸೀರೆಗಳು. ಸ್ವಲ್ಪ ದಪ್ಪ ಇರೋರು ಮೈಸೂರು ಸಿಲ್ಕನ್ನು ಇಷ್ಟಪಡ್ತಾರೆ ಅಲ್ವಾ? ಸೊ ಅದರಲ್ಲಿ ಬೇರೆ ಬೇರೆ ವೆರೈಟಿ, ಸ್ವಲ್ಪ ದೊಡ್ಡ ಬಾರ್ಡ್ರು, ಸಣ್ಣ ಬಾರ್ಡ್ರು, ಮತ್ತು ಕಲರ್ಸು, ಅದರಲ್ಲಿ ಬೇರೆ ಬೇರೆ ರೀತಿ ಕಲರ್ಸು ಅಂಥದ್ದೆಲ್ಲ ಬೇರೆ ಬೇರೆ ವೆರೈಟಿಯಲ್ಲಿ ತರಿಸಿದ್ದಾರೆ. ಹಾಗೆ ಇನ್ನೂ ಸಾಕಷ್ಟು ರೀತಿಯ ಸೀರೆಗಳು. ಮತ್ತು ಇವತ್ತು ನಾನು ತೋರಿಸ್ಕೊಡ್ತಾ ಇರುವಂಥ ಈ ವಿಡಿಯೋದ ವಿಶೇಷತೆ ಏನು, ಆ ಅಂಗಡಿಯಲ್ಲಿ ಏನು ಬರ್ತಾ ಇದೆ ಸದ್ಯದಲ್ಲೇ ಹೇಳೋದನ್ನು ನಾನು ಲಾಸ್ಟಲ್ಲಿ ಅವರು ಓನರ್ ಅವರೇ ಹೇಳ್ತಾರೆ. ಸೊ ಯಾರು ಎಲ್ಲೂ ಮಿಸ್ ಮಾಡ್ಕೊಳ್ದೆ ಎಂಡ್ವರೆಗೂ ನೋಡ್ಕೊಳ್ತಾ ಹೋಗಿ ನೋಡಿ. ಸಖತ್ ಕಲರು, ಇದು ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಕ್ರೀಮ್ ಮತ್ತು ಪಿಂಕ್ ಕಲರಲ್ಲಿದೆ, ಹಾಗೆ ಗ್ರೇ ಕಲರು. ಇದೆಲ್ಲ ತುಂಬ ಅಪರೂಪದಲ್ಲಿ ಸಿಗುವಂತಹ ಕಲರ್ಗಳನ್ನು ಅವರು ಕಲೆಕ್ಷನ್ ಮಾಡ್ತಾರೆ. ಯಾಕಂದರೆ ಎಲ್ಲ ಕಡೆಗೂ ಫುಲ್ ರೆಡ್ಡು, ವೈಟು ಮತ್ತು ಗ್ರೀನ್ ಆ ರೀತಿ ಇರುತ್ತೆ ಅಲ್ವಾ? ಬಟ್ ಇವರು ಪ್ರತಿಯೊಂದು ಸೀರೆನೂ ಫುಲ್ ಸೆಲೆಕ್ಷನ್ ಮಾಡಿಬಿಟ್ಟೆ ತೊಗೊಂಡು ಬರ್ತಾರಂತೆ. ಸೊ ವೆರೈಟಿ ವೆರೈಟಿಯಲ್ಲಿ ನೀವು ನೋಡ್ಬೋದು. ಇದು ಬನಾರಸ್ ಸೀರೆ, ಎಲ್ಲ ಬಾಕ್ಸ್ ಸೀರೆಗಳು ಫ್ರೆಂಡ್ಸ್. ಇದು ಮತ್ತು ಇದರಲ್ಲೂ ಅಷ್ಟೇ ನಿಮಗೆ ಬೇರೆ ಬೇರೆ ಕಲರ್ಸ್ಗಳೆಲ್ಲ ಸಿಗ್ತವೆ. ನೋಡ್ತಾ ಇದ್ದೀರಿ ಅಲ್ವಾ, ಎಷ್ಟು ಚೆನ್ನಾಗಿದೆ ಇದು. ಬ್ಲೌಸ್ ಪೀಸ್ಗೆ ಬರುತ್ತೆ, ವರ್ಕ್ ಬೇಕಿದ್ರೆ ನಾವು ಅದಕ್ಕೆ ವರ್ಕ್ ಮಾಡಿಸ್ಕೊಳ್ಬೋದು. ಮತ್ತು ಸೀರೆನೂ ಅಷ್ಟೇ ಸಖತ್ ಗ್ರ್ಯಾಂಡ್ ಆಗಿದೆ ಈ ಸೀರೆ. ಬನಾರಸಿ ಸಿಲ್ಕ್ ಅಂತ ಹೇಳಿದ್ರು. ಸೊ ಬೇರೆ ಬೇರೆ ವೆರೈಟಿಯಲ್ಲಿ ಎಲ್ಲ ರೀತಿ ಸಿಲ್ಕ್ ಸಾರಿಗಳು ಇಲ್ಲಿ ನಿಮಗೆ ಸಿಗ್ತವೆ. ಸೊ ಅದರಲ್ಲೂ ಬೇರೆ ಬೇರೆ ವೆರೈಟಿಗಳನ್ನು ಕೂಡ ತರಿಸಿದ್ದಾರೆ ನೋಡಿ. ಈ ಸೀರೆ ಫುಲ್ ಇಡೀ ಮೈಗೂನು ಒಂಥರ ಬಳ್ಳಿ ಬಳ್ಳಿ ಬುಟ್ಟ ಬುಟ್ಟ ಥರ ಬಂದಿದೆ. ಹಾಗೆ ರೆಡ್ ಕಲರ್ ಇರುವಂಥ ಪಲ್ಲು ಬಂದಿದೆ. ಸೊ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಲ್ವಾ, ಬ್ಲೂ ಮತ್ತು ರೆಡ್ ಕಾಂಬಿನೇಷನ್ನು. ಹಾಗೆ ಮತ್ತು ಇನ್ನೂ ಸಾಕಷ್ಟು ರೀತಿಯ ಸೀರೆಗಳನ್ನು ತೋರಿಸ್ತೀನಿ ಫ್ರೆಂಡ್ಸ್. ಒಂದ್ಸಾರಿ ನೀವು ಇಲ್ಲಿ ನೋಡಿಕೊಂಡ್ರೆ ನೀವು ಆಮೇಲೆ ಶಾಪ್ಗೆ ಹೋಗಿ ಯಾವ ರೀತಿಯಲ್ಲಿ ನಿಮಗೆ ಬೇಕಿತ್ತು ಹೇಳೋದನ್ನು ನೀವು ಅಲ್ಲಿ ಕೂಡ ಹೇಳ್ಬೋದಲ್ವಾ. ಸೊ ಇದು ನೋಡಿ ಎಲ್ಲ ಟಿಶ್ಯೂ ಸಿಲ್ಕ್ಗಳು ಇವು. ಟಿಶ್ಯೂ ಸಿಲ್ಕ್ನಲ್ಲೂ ಅಷ್ಟೇ ಫ್ರೆಂಡ್ಸ್, 1,500ದಿಂದ ನಿಮಗೆ 5, 6, 10, 15 ಸಾವಿರದವರೆಗೂ ಟಿಶ್ಯೂ ಸಿಲ್ಕಲ್ಲಿ ಸಿಗುತ್ತವೆ. ಮತ್ತು ಇದೆಲ್ಲ ನೋಡಿ, ಅದರಲ್ಲೇ ಬೇರೆ ಬೇರೆ ಕಲರ್ಸ್ಗಳು, ಬೇರೆ ಬೇರೆ ವೆರೈಟಿಗಳು ಸಿಗ್ತವೆ. ಇದೆಲ್ಲ ನೋಡಿ ತುಂಬ ಅಪರೂಪದ ಕಲರು. ಯಾಕಂದರೆ ಉಳಿದಿರೋ ದಿನಗಳಲ್ಲಿ ನಮ್ಗೆ ಈ ರೀತಿ ಕಲರ್ ಕಾಂಬಿನೇಷನ್ ಎಲ್ಲ ಸಿಗಲ್ಲ ಅಲ್ವಾ. ಸೊ ಇದು ಗ್ರೀನ್ ಅಂದರೆ ಗ್ರೀನು ಇಲ್ಲ, ಬಾರ್ಡರು ಒಂಥರ ಡಿಫ್ರೆಂಟ್ ಆಗಿದೆ. ಹಾಗೆ ನೋಡ್ತಾ ಇರ್ಬೋದು. ಇದರಲ್ಲೇ ಇದೆಲ್ಲ ಟಿಶ್ಯೂ ಸಿಲ್ಕಲ್ಲಿ ಬೇರೆ ಬೇರೆ ವೆರೈಟಿಯನ್ನು ಅವರು ತೋರಿಸ್ತಾ ಇದ್ದಾರೆ. ಆ್ಯಕ್ಚುಲಿ ನಾನು ಇಲ್ಲಿ ತೋರಿಸುವಷ್ಟೇ ಕಲರ್ ಇಲ್ಲಿಲ್ಲ ನೋಡಿ, ಎಷ್ಟು ಸಾಫ್ಟ್ ಆಗಿದೆ ಸೀರೆ. ಮತ್ತೇನಂದರೆ ಇದರಲ್ಲಿ ಇನ್ನೂ ಬೇಕಾದಷ್ಟು ಕಲರ್ಗಳಿವೆ. ಖುದ್ದಾಗಿ ನೀವೇ ಒಂದ್ಸರಿ ಈ ಅಂಗಡಿಗೆ ಭೇಟಿ ಕೊಟ್ಟರೆ ಯಾವ್ಯಾವ ರೀತಿದು ಹೊಸದಾಗಿರುವಂತಹ ಸೀರೆಗಳು ಬಂದಿವೆ ಹೇಳೋದನ್ನ ನೋಡ್ಬೋದು. ಈ ಟಿಶ್ಯೂ ಸಿಲ್ಕ್ ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಇದ್ರ ನೋಡಿ ಮಧ್ಯ ಮಧ್ಯದಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಇದು ಸ್ಟೋನ್ ವರ್ಕ್ ಬಂದಿದೆ.
ಚೆನ್ನಾಗಿದೆ,
ಮತ್ತು ಒಂಥರ ಪಿಂಕ್ ಮತ್ತು ಗೋಲ್ಡನ್ ಕಲರ್ ಆಗಿ ಮಾಯ ಮಾಯ ಹೊಳೆಯುತ್ತೆ. ತುಂಬ ಚೆನ್ನಾಗಿದೆ, ಸಾಫ್ಟ್ ಆಗಿದೆ. ಬೇರೆ ಬೇರೆ ವೆರೈಟಿಯಲ್ಲಿ ನೀವಿಲ್ಲಿ ನೋಡ್ಬೋದು.
ಗ್ರ್ಯಾಂಡ್ ಆಗಿದೆ.
ಅಷ್ಟೇ ಕಲರ್ ಕಾಂಬಿನೇಷನ್, ಮೆಹಂದಿ ಕಲರ್.
ಇದು ಪಲ್ಲು ಹತ್ರ ಬರುತ್ತಾ ಈ ತರ?
ಹಾಂ, ಪಲ್ಲು ಹತ್ರ ಇದು, ಪಲ್ಲು ಹತ್ರ ಸ್ವಲ್ಪ ಈ ಥರ, ಆಮೇಲೆ ಸಾದಾ ಪಲ್ಲು, ಆಮೇಲೆ ಹಾಂ ಹ್ಯಾಂಡಲ್ ಈ ಥರ ತುಂಬ.
ಹಾ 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 ಪಲ್ಲು ಎಂಡಲ್ಲಿ ಆ ಥರ ಬರುತ್ತೆ. ಇದರಲ್ಲಿ ಎಲ್ಲ ಕಲರ್ಸ್ ಎಲ್ಲ ಇದೆ.
ಹಾಂ, ಕಲರ್ಸ್ ಇದೆ, ಎಲ್ಲ ಕಲರ್ಸು ಅವೈಲೇಬಲ್ ಇದೆ. ಹಾಂ,
ಓಕೆ, ಇದು ಕಲರ್ ತುಂಬ ಚೆನ್ನಾಗಿದೆ. ಇದು ಒಂದು ಸ್ವಲ್ಪ ತೋರಿಸಿ.
ಈ ಥರ
Pink colour pallu, border.
pink colour combination, border, blouse piece ಇದು.
ವಾವ್, ತುಂಬ ಚೆನ್ನಾಗಿದೆ ಇದು. ಬಾರ್ಡರ್ ತುಂಬ ಚೆನ್ನಾಗಿದೆ.
ಚೆನ್ನಾಗಿತ್ತು ಬುಟ್ಟ ಅದೇ ಈ ಥರ ಬುಟ್ಟ,
ಬುಟ್ಟ ಬಂದಿದೆಯಾ ಮೈಗೆಲ್ಲ? ಹಾಂ ಹೌದು, ಸೂಪರ್. ಹಾಂ, ವಾವ್,
ರೆಡ್ಡು ಕಾಂಬಿನೇಷನ್ ಚಂದಿದ್ದೆ ನೋಡಿ, ಹೊಸ ಥರ.
ಇದೆಲ್ಲ ಫುಲ್ ಬಾಕ್ಸ್ ಪೀಸೇ ಅಲ್ವಾ?
ಹಾಂ, ಬಾಕ್ಸ್ ಪೀಸ್ ಫುಲ್ ಮೈಗೆಲ್ಲ ಇದೇ ಥರನೇ, ಎಲ್ಲ ಒಂದು ಸಿಲ್ವರ್ ಬುಟ್ಟ ಬುಟ್ಟ.
ಎಲ್ಲ ಬಾಕ್ಸ್. ಹಾಂ, ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಅಂದರೆ ಗೋಲ್ಡ್ ಮತ್ತು ಸಿಲ್ವರ್ ಮಿಕ್ಸ್ ಇದರಲ್ಲಿ ಬಂದಿದೆ ಇದು ಬುಟ್ಟ ಥರ.
ಹಾಂ ಹಾಂ ಹೌದು.
ಇದು ಪಲ್ಲು ಅಲ್ಲ?
ಹಾಂ, ಪಲ್ಲು ಅದು, ಪಲ್ಲು ಮತ್ತು ಬ್ಲೌಸ್ ಪೀಸು.
ಹಾಂ,
ಹಾಂ, ಪಲ್ಲು ಇದು, ಬ್ಲೌಸ್ ಪೀಸ್ ಇದು.
ಓ, ಬ್ಲೌಸ್ ಪೀಸಿಗೂ ಅದೇ ಥರ ಸಿಲ್ವರ್ ವರ್ಕ್ ಬಂದಿದೆ.
ಹಾಂ, ಪಾಕೆಟೇ ಕೊಟ್ಟಿದ್ದಾರೆ.
ಮತ್ತೆ ನೋಡಿ ಫ್ರೆಂಡ್ಸ್, ಈ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರನ್ನು ನೀವು ನೋಟ್ ಮಾಡ್ಕೊಳ್ಳಿ. ಅದು ಏನಕ್ಕೆ ಈ ನಂಬರನ್ನು ನೀವು ನೋಟ್ ಮಾಡಿಕೊಂಡ್ರೆ ನಿಮಗೆ ಏನು ಸಿಗುತ್ತೆ ಹೇಳೋದನ್ನು ಲಾಸ್ಟಲ್ಲಿ ಗಂಧರ್ವ ಸಿಲ್ಕ್ ಓನರ್ ಆಗಿರುವಂಥ ಮಹೇಶ್ ಹೆಗಡೆ ಅವರು ಖುದ್ದಾಗಿ ಅವರೇ ಹೇಳ್ತಾರೆ. ಮತ್ತು ಈ ನಂಬರ್ ನೋಟ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್, ತುಂಬಾ ನಿಮಗೂ ಕೂಡ ಲಕ್ಕಿ ಪರ್ಸನ್ ನೀವು ಆಗ್ಬೋದು.
ಅದು ಯಾವುದು?
ಇದು ಪೈತಾನಿ ಸಿಲ್ಕ್ ಸೀರೆ ಇದು.
ಹಾಂ, ಪೈತಾನಿ ಸಿಲ್ಕ್.
ಇದು ಪೈತಾನಿ ಸಿಲ್ಕ್ ಅಷ್ಟೇ ಚಂದ ಕಾಣ್ತೀವಿ.
ಹಾಂ ಹಾಂ, ಫುಲ್ ಸಾಫ್ಟ್ ಆಗಿದೆ.
ಇದರಲ್ಲೂ ಅಷ್ಟೇ ಮೆತ್ತಗೆ.
ಓ
ಇಡೀ ಮೈ ತುಂಬ ಸಣ್ಣ ಬುಟ್ಟ.
ಹಾಂ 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 ಹಾಂ, ಪೈಠಣಿ ಸಿಲ್ಕ್ ಅಂತ ಉಡ್ತಾರಲ್ಲ ಅವ್ರು ಜಾಸ್ತಿ ಅಲ್ವಾ?
ಅದು ಮಹಾರಾಷ್ಟ್ರ ಸೈಡು ಆ್ಯಕ್ಚುಲಿ ಜಾಸ್ತಿ ಇದು ಸಿಲ್ಕ್ ಅಂತ. ಅದೇ ಇಲ್ಲೂ ನಿಮಗೆ ಬೇಕಾದ್ರೆ ಕಲರ್ಸ್ ಎಲ್ಲ ಇದ್ದು ಇದರಲ್ಲಿ.
ಹಾಂ, ಇದರಲ್ಲೆಲ್ಲ ಕಲರ್ಸ್ ಇದೆ. ಹಾಂ,
ಒಳ್ಳೆ ಈ ಕಲರ್ ಅಂತೂ ಅಷ್ಟೇ ಚಂದ ಇದೆ ನೋಡಿ ಕಾಂಬಿನೇಷನ್.
ಹ್ಞೂ, ಪಲ್ಲು ಒಂಥರ ಡಿಫ್ರೆಂಟ್ ಆಗಿದೆ ಅಲ್ವಾ ಇದು?
ಪಲ್ಲುಗೆಲ್ಲ ಒಂಥರ ನವಿಲು ಈ ಥರ ಪಿಕಾಕ್ ಡಿಸೈನ್.
ಅದೇ ಅದೇ, ಪಿಕಾಕ್ ಡಿಸೈನು ಚೆನ್ನಾಗಿದೆ. ಎಷ್ಟು ಅದು?
ಇದು ನಿಮಗೆ 6320, discount ಹೋಗಿ 5260 ರೂಪಾಯಿ.
ಹಾಂ, ಓಕೆ ಓಕೆ.
ಈಗೆಲ್ಲ ಸ್ವಲ್ಪ ಡಿಫ್ರೆಂಟ್ ಬಾರ್ಡ್ರು ಹಿಂಗೆ ಈ ಥರ ಸ್ವಲ್ಪ ಸೀರೆ ಮೆತ್ತಗೆ ಬೇಕು.
ಹಾಂ ಹಾಂ, ಹ್ಞೂ, ಹಾಂ, ಸಾಫ್ಟ್ ಆಗಿದೆ. ಹೌದು.
ಕಾಂಚೀಪುರಮಲ್ಲೆಯ ಸಿಲ್ಕ್ ಸೀರೆಲೆಯ ಈ ಥರ
ಹಾಂ, ಹ್ಞೂ, ಇದೆಲ್ಲದರಲ್ಲೂ ಕಲರ್ಸ್ ಬೇಕಂದರೆ ಬೇರೆ ಬೇರೆ ಕಲರ್ಸ್ ಸಿಗುತ್ತೆ.
ಎಲ್ಲದರಲ್ಲೂ ಕಲರ್ಸ್ ಇದೆ.
ಇದು ಲೈಟ್ ಕಲರಲ್ಲಿ ಬೇಕಾಗವರಿಗೆ ಚೆನ್ನಾಗಿದೆ.
ರೇರ್ ಕಲರ್.
ಇದು ಈ ಬುಟ್ಟ ನೋಡಿ ಒಂಥರ ಡಿಫ್ರೆಂಟ್ ಆಗಿದೆ.
ಬುಟ್ಟ ಫುಲ್ ಮೈ ಬುಟ್ಟ,
ಹೌದು, ಇದು ಪಲ್ಲು.
ಸ್ವಲ್ಪ ಟೆಂಪಲ್ ಥರ ದೇವಸ್ಥಾನದ್ದು.
ಹಾಂ, ಹೌದು ಹೌದು, ಪಲ್ಲಕ್ಕಿ ಥರ ಬಂದಿದೆ.
ಈ ಥರ ಫುಲ್ ಸೀರೆ.
ಓಕೆ, ಕಲರ್ ತುಂಬ ಡಿಫ್ರೆಂಟ್ ಆಗಿದೆ, ಅಪರೂಪದ ಕಲರು,
ಅಪರೂಪದ ಕಲರ್.
ಚೆನ್ನಾಗಿ ಕಾಣುತ್ತೆ.
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎರಡನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ಇಲ್ಲಿ ನೀವು ನೋಡ್ತಾ ಇದ್ದೀರಿ ಅಲ್ವಾ, ಎಷ್ಟೊಂದು ವೆರೈಟಿ ಸೀರೆಗಳು. ಇಷ್ಟಕ್ಕೆ ಮುಗೀತು ಅಂತ ಅಂದ್ಕೊಳ್ಬೇಡಿ ಫ್ರೆಂಡ್ಸ್, ಎಂಡ್ವರೆಗೂ ನೋಡಿಕೊಂಡ್ರೆ ಸಖತ್ ಸೀರೆ ಸಂಭ್ರಮ ಏನಿದೆ ಇಲ್ಲಿ ಹೇಳೋದನ್ನು ನೀವು ಕೂಡ ನೋಡ್ಕೊಳ್ಬೋದು, ಎಲ್ಲೂ ಸ್ಕಿಪ್ ಮಾಡ್ಕೊಳ್ಬೇಡಿ. ಇದೆಲ್ಲ ನೋಡಿ ಫುಲ್ ಕಾಟನ್ ಸಿಲ್ಕ್ ಸಾರಿಗಳು ಎಲ್ಲ ಇವೆ. ಯಾಕೆಂದರೆ ಈಗ ಸಮ್ಮರ್ ಬೇರೆ ಬರ್ತಾ ಇದೆ, ಸೊ ಸಮ್ಮರಲ್ಲಿ ನಮಗೆ ಕಾಟನ್ ಸೀರೆಗಳು ಕೂಡ ತುಂಬ ಯೂಸ್ ಆಗ್ತವೆ ಅಲ್ವಾ. ಸೊ ಯಾವ ವೆರೈಟಿಯಲ್ಲಿ ಸೀರೆ ಬೇಕಂದ್ರೂ ನಿಮಗೆ ಆ ವೆರೈಟಿಯಲ್ಲಿ ಸೀರೆ ಇಲ್ಲಿ ಸಿಗುತ್ತೆ. ಮತ್ತೇನಂದರೆ ಮದುವೆ ಮುಂಜಿ ಕಾರ್ಯಗಳಿಗೆ ಬೇಕಾಗಿರುವಂತಹ, ನಿಮಗೆ ಗಿಫ್ಟ್ ಕೊಡೋದಕ್ಕೆ ಬೇಕಾಗಿರುವಂಥದ್ದು, ಖುದ್ದಾಗಿ ನೀವೇ ತಗೊಳ್ಳೋದಕ್ಕೆ, ನೀವು ವೇರ್ ಮಾಡೋದಕ್ಕೆ ಬೇಕಾಗಿರುವಂತಹ ಬಾಕ್ಸ್ ಸಾರಿಗಳು, ಎಲ್ಲ ರೀತಿ ರೇಷ್ಮೆ ಸೀರೆಗಳು ಕೂಡ ಇಲ್ಲಿ ಸಿಗ್ತವೆ. ನೀವಿಲ್ಲಿ ನೋಡ್ತಾ ಹೋಗ್ಬೋದು.
ಹಿಂಗೆ ಬಾಕ್ಸ್ ಸೀರೆ ಕಾಂಚೀಪುರಂ ರೇಷ್ಮೆ.
ಕಾಂಚೀಪುರಂ ರೇಷ್ಮೆ 4000, 5000, 6000 ಹಿಂಗೆ ಬೇರೆ ಬೇರೆ ರೇಟ್.
ಹಾಂ, ಸ್ವಲ್ಪ ದೊಡ್ಡ ಬಾರ್ಡ್ರ್ ಇದೆ.
ದೊಡ್ಡ ಬಾರ್ಡ್ರು,
ಹಾಂ,
ಪಲ್ಲು ರಿಚ್.
ಹೋ, ಕಲರ್ ತುಂಬ ಚೆನ್ನಾಗಿದೆ ಇದು.
ಚೆನ್ನಾಗೈತಲ್ಲ ಕಾಂಬಿನೇಷನ್.
ಹೌದು, ಕಲರ್ ಕಾಂಬಿನೇಷನ್ ಒಂಥರ ಗ್ರೀನ್ ಮತ್ತು ಪರ್ಪಲ್, ಸಾಫ್ಟಾಗೂ ಇದೆ ಮತ್ತು ಫುಲ್ ಸಾಫ್ಟ್.
ಹಾಂ, ಸಾಫ್ಟ್ ಇದು.
ಟಿಶ್ಯೂದಲ್ಲಿ ಕಾಸ್ಟ್ಲಿ ಇದೆ ಇದೆಲ್ಲ.
ಹಾಂ, ಕಾಸ್ಟ್ಲಿ ಇದೆ.
ಇದರಲ್ಲಿ ಎಲ್ಲ ಕಲರ್ ಕಾಂಬಿನೇಷನ್ನು, ಎಲ್ಲ ಕಲರು ಎಲ್ಲ ಇದೆ.
ಮತ್ತು ನೀವಿಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಗೋಲ್ಡ್ ಕಲರ್ ಸಣ್ಣ ಲೈನ್ ಇದೆ ಇದ್ರ ಮೇಲೆ, ಚಕ್ಸ್ ಚಕ್ಸ್ ಥರ ಬಂದಿದೆ. ಮತ್ತು ಬುಟ್ಟ ಕೂಡ ಇದೆ, ಗ್ರೀನ್ ಕಾಂಬಿನೇಷನ್ನು ಇದಕ್ಕೆ. ಸೊ ತುಂಬ ಚೆನ್ನಾಗಿದೆ ಈ ಸ್ಯಾರಿ ಕೂಡ. ಆ್ಯಕ್ಚುಲಿ ಇಲ್ಲಿ ನೀವು ನೋಡೋದಕ್ಕಿಂತ ಅಲ್ಲಿ ಹೋಗಿ ನೋಡಿದ್ರೇ ಗೊತ್ತಾಗುತ್ತೆ ಕೆಲವೊಂದು ಸೀರೆಗಳ ಕಲರ್ಗಳೆಲ್ಲ. ಮತ್ತು ಈ ರೀತಿ ನೋಡಿ ಬ್ರೈಡಲ್ ಸೀರೆಗಳು ಕೂಡ ತುಂಬ ಇವೆ. ಸೊ ಇದು ನೋಡಿ ಕ್ರೀಮ್ ಮತ್ತು ಪರ್ಪಲ್ ಕಲರ್ ಕಾಂಬಿನೇಷನ್ನಲ್ಲಿದೆ.
ಹಾಂ,
ಸೊ ನಿಮಗೆ ಈ ರೀತಿ ಬ್ರೈಡಲ್ ಸೀರೆಗಳು ಕೂಡ ತುಂಬ ಕಲೆಕ್ಷನ್ಗಳು ಹೊಸದಾಗಿ ಬಂದಿವೆ.
ಚೆನ್ನಾಗಿದೆ ಇದು.
ಬೇರೆ ಬೇರೆ ರೀತಿ ಕಲರ್ಗಳು, ಬೇರೆ ಬೇರೆ ವೆರೈಟಿ, ಬೇರೆ ಬೇರೆ ಕಾಂಬಿನೇಷನ್ನು. ಇದು ಈ ಸೀರೆ ಪಲ್ಲು ಬರುತ್ತೆ, ಮತ್ತು ಒಂದು ಸೈಡಲ್ಲಿ ಈ ರೀತಿ ಬ್ಲೌಸ್ ಪೀಸ್ ಬರುತ್ತೆ. ಹಾಗೆ ಈ ಸೀರೆ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ಇದು. ಇದರಲ್ಲೂ ಅಷ್ಟೇ ನಿಮಗೆ ಬೇರೆ ಬೇರೆ ಅಂದರೆ ಕಲರ್ ಕಾಂಬಿನೇಷನ್ ಬೇರೆ ಬೇರೆ ಕಲರಲ್ಲಿ ಸಿಗುತ್ತೆ. ತೋರಿಸ್ಕೊಡ್ತೀನಿ ಒಂದು ನಾಲ್ಕೈದು ಸೀರೆನ ನಾನು. ಗೋಲ್ಡ್ ಕಲರ್ ಮತ್ತು ರೆಡ್ ಕಾಂಬಿನೇಷನ್ನಲ್ಲಿದೆ ಇದು. ಸೊ ತುಂಬ ಕಲರ್ಗಳಲ್ಲಿ ನಿಮಗೆ ಈ ರೀತಿ ಬ್ರೈಡಲ್ ಸೀರೆ ಎಲ್ಲ ಇಲ್ಲಿ ಸಿಗ್ತವೆ. ಇದು ಆ್ಯಕ್ಚುಲಿ 18,790 ಆಗುತ್ತೆ, discount ಆಗಿ 22,000 ಇದೆ ಅಂತ ಈ ಸೀರೆಗೆ. ಸೊ ಇದರಲ್ಲೂ ನಿಮಗೆ ಬೇರೆ ಬೇರೆ ಕಲರ್ಸ್ಗಳೆಲ್ಲ ಸಿಗ್ತವೆ. ಮತ್ತು ತುಂಬ ಸಾಫ್ಟಾಗಿ ಕೂಡ ಇದೆ. ಇದು ಬ್ಲೌಸ್ ಪೀಸ್, ನೀವು ಈ ಕಡೆ ನೋಡ್ತಾ ಇರುವಂಥದ್ದು ಗೋಲ್ಡ್ ಕಲರು ಬ್ಲೌಸ್ ಪೀಸ್ ಬಂದಿದೆ. ಇದು ಬ್ಲೌಸ್ ಪೀಸು. ಮತ್ತು ಫುಲ್ ಮೈಗೆಲ್ಲ ಗೋಲ್ಡ್ ಕಲರಲ್ಲಿ ಅಂದರೆ ಥ್ರೆಡ್ ವರ್ಕ್ ಥರ ಬಂದಿದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
ಸೀರೆ ತುಂಬಾ ಗ್ರ್ಯಾಂಡ್ ಇದೆ ಅಲ್ಲ,
ಮತ್ತು ನೀವು ಇದನ್ನು ರಿಸೆಪ್ಷನ್ಗೆ ಎಲ್ಲ ಉಡೋದಕ್ಕೆ ಕೂಡ ತುಂಬ ಚೆನ್ನಾಗಾಗುತ್ತೆ. ಯಾಕೆಂದರೆ ಲೈಟ್ ಬಿದ್ದಾಗ ಅದು ಇನ್ನೂ ಒಂಥರ ಶೈನಿಂಗ್ ಆಗಿ ಹೊಳೆಯುತ್ತೆ ಅಲ್ವಾ. ಸೊ ತುಂಬ ಚೆನ್ನಾಗಿ ಕಾಣುತ್ತೆ. ರಿಸೆಪ್ಷನ್ಗೆ ಎಲ್ಲ ನೀವು ವೇರ್ ಮಾಡ್ಬೋದು ಇದನ್ನು. ಇದರಲ್ಲಿ ನೋಡಿ ಪಿಂಕ್ ಕಾಂಬಿನೇಷನ್ನಲ್ಲಿದೆ, ಮತ್ತು ಗೋಲ್ಡ್ ಮತ್ತು ರೆಡ್, ಈ ರೀತಿ ಇದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಆಗಿರುವಂತಹ ಕಲರ್ಗಳು ಕೂಡ ಸಿಗ್ತವೆ. ಮತ್ತು ನೋಡಿ ಫ್ರೆಂಡ್ಸ್, ನಾವು ಮೊದಲೆಲ್ಲ ಸೀರೆ ತಗೊಳ್ಬೇಕು ಅಥವಾ ಮದುವೆ ಜವಳಿ ಮಾಡಬೇಕು ಅಂದ ತಕ್ಷಣ ತಾಳಗುಪ್ಪಕ್ಕೋ ಮತ್ತು ದಾವಣಗೆರೆ ಚನ್ನಬಸಪ್ಪಕ್ಕೋ ಹುಬ್ಳಿಗೋ ಬೆಂಗಳೂರಿಗೋ ಹೇಳ್ಕೊಂಡೆಲ್ಲ ಹೋಗ್ತಾ ಇದ್ವಿ ಅಲ್ವಾ.
ಚೆನ್ನಾಗಿದೆ.
ಬಟ್ ಇವಾಗ ನಮಗೆ ನೋಡಿ ಈ ರೀತಿ ಒಂದು ಒಳ್ಳೊಳ್ಳೆ ಸೀರೆ ಶಾಪ್ಗಳು ನಮಗೆ ಸಿಕ್ಬಿಟ್ರೆ, ಸೀರೆ ಅಂತಲ್ಲ, ನಿಮಗೆ ಮದುವೆ ಜವಳಿ up to date A to Z ಎಲ್ಲ ಐಟಮ್ಗಳು ಇಲ್ಲಿ ಸಿಗ್ತವೆ. ಸೊ ನಿಮಗೆ ಯಾವ ವೆರೈಟಿಯಲ್ಲಿ ಯಾವ ಮತ್ತು ಪ್ರೈಸಲ್ಲಿ ಬೇಕು ಅಂದ್ರೂ ಇಲ್ಲಿ ನಿಮಗೆ ಆ ಪ್ರೈಸಲ್ಲಿ ಅವೈಲಬಲ್ ಇದೆ. ಮತ್ತು ನಿಮಗೆ ಗಿಫ್ಟ್ ಕೊಡೋದಕ್ಕೆ ಬೇಕಾಗಿರುವಂತಹ ಸೀರೆಗಳು, ಮತ್ತು ಖುದ್ದಾಗಿ ನೀವೇ ಉಡೋದಕ್ಕೆ ಬೇಕಾಗಿರುವಂತಹ ಸೀರೆಗಳು, ಮತ್ತು ಬೇರೆ ಬೇರೆ ವೆರೈಟಿ ಸಿಲ್ಕಲ್ಲಾಗಿರಲಿ, ಕಾಟನ್ನಲ್ಲಾಗಿರಲಿ, ಮತ್ತು ಈ ರೀತಿ ಬೇರೆ ಬೇರೆ ಥರ ಬಟ್ಟೆ ಲಿನನ್ನು ಮತ್ತು ಈ ರೀತಿ ಗಿಫ್ಟ್ ಕೊಡೋದಕ್ಕೆ ಒಂಥರ ಡಿಫ್ರೆಂಟ್ ಆಗಿರುವಂತಹ ಬ್ಯಾಗ್ ಸೀರೆಗಳು ಎಲ್ಲನೂ ಇಲ್ಲಿ ಸಿಗ್ತವೆ ಫ್ರೆಂಡ್ಸ್. ಖುದ್ದಾಗಿ ನೀವು ಒಂದ್ಸಾರಿ ಭೇಟಿ ಕೊಟ್ಟರೆ ನಿಮಗೆ ಒಂದು ಐಡಿಯಾ ಬರುತ್ತೆ ಯಾವ ರೀತಿ ಸೀರೆಗಳು ಇಲ್ಲಿವೆ ಹೇಳ್ಕೊಂಡು. ತುಂಬ ಚೆನ್ನಾಗಿದೆ ಮತ್ತು ಸಖತ್ತಾಗಿರುವಂತಹ ಐಟಮ್ಗಳು ಒಂದಿಷ್ಟು ಹೊಸ ಹೊಸ ರೀತಿ ಸೀರೆಗಳೆಲ್ಲ ಬಂದಿವೆ. ಖಂಡಿತ ಒಮ್ಮೆ ಭೇಟಿ ಕೊಟ್ಟು, ಮತ್ತು ಇಲ್ಲಿ ಒಂದು ವಿಶೇಷತೆ ಇದೆ ಅಂತ ನಾನು ಆಗಲೇ ಹೇಳಿದೆ ಅಲ್ವಾ, ಅದನ್ನು ಕೂಡ ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ಲಾಸ್ಟಲ್ಲಿ ನಾನು ಹೇಳ್ತೀನಿ. ಮತ್ತೇನಂದರೆ ಈ ರೀತಿ ನೋಡಿ ಬೇರೆ ಬೇರೆ ರೀತಿ ಲೆಹಂಗಾಗಳು ಕೂಡ ಇಲ್ಲಿ ಸಿಗ್ತವೆ. ಇದು ನಾನು ಇಷ್ಟ ಆಯಿತು, ಸೊ ಅದಕ್ಕೋಸ್ಕರ ನೋಡ್ತಾ ಇದ್ದೀನಿ ಹೇಗಿದೆ ಇದು ಹೇಳ್ಕೊಂಡು. ಚೆನ್ನಾಗಿದೆಯಾ? ಚೆನ್ನಾಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತು ಇದು ನೀವು ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಮಕ್ಕಳಿಗೆಲ್ಲ ಸೀರೆ ಉಡ್ಸೋದು ಕಷ್ಟ ಅಲ್ವಾ? ಸೊ ಅವರದ್ದು ಆ್ಯನ್ಯುವಲ್ ಡೇಗೆ ಆ ರೀತಿ ಎಲ್ಲ ಬೇಕಾಗಿದ್ದರೆ ರೆಡಿಮೇಡ್ ಸೀರೆ ಇಲ್ಲಿ ಸಿಗುತ್ತೆ, ಮಕ್ಕಳಿಗೆ ಬೇಕಾಗಿರುವಂತಹ ಸೀರೆ. ಸೊ ತುಂಬ ಚೆನ್ನಾಗಿದೆ. ಇದರಲ್ಲಿ ಕೂಡ ನಿಮಗೆ ಬೇರೆ ಬೇರೆ ಕಲರ್ಗಳು ಬೇಕಂದರೆ ಸಿಗ್ತವೆ. ಮತ್ತು ಗಂಧರ್ವ ಕ್ಲಾತ್ ಸ್ಟೋರ್ನ ಇನ್ನೊಂದು ವಿಶೇಷತೆಯನ್ನು ಈಗ ಹೇಳ್ತಾ ಇದ್ದೀನಿ ಕೇಳಿ ಫ್ರೆಂಡ್ಸ್. ಇಲ್ಲಿ ನೀವು ಹಳೆ ರೇಷ್ಮೆ ಸೀರೆಗಳನ್ನು ತೊಗೊಂಡೋದ್ರೆ ಇಲ್ಲಿರುವಂತಹ ಹೊಸ ರೇಷ್ಮೆ ಸೀರೆಗಳನ್ನು ಅದ್ರ ಜೊತೆಗೆ ಎಕ್ಸ್ಚೇಂಜ್ ಮಾಡ್ಕೊಳ್ಬೋದು. ಸೊ ಅದಕ್ಕೆ ಕೆಲವಷ್ಟು ಕಂಡೀಷನ್ಸ್ ಅಪ್ಲೈ ಇರುತ್ತೆ. ನಿಮಗೆ ಬೇಕು ಅಂದರೆ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿದ್ದೀನಿ ಅಲ್ವಾ, ಅಲ್ಲಿ ಕೂಡ ವಿಚಾರಿಸ್ಕೊಳ್ಬೋದು. ಮತ್ತು ಇನ್ನೂ ಒಂದು ಸರ್ಪ್ರೈಸ್ ಏನಂದರೆ, ಆಗಲೇ ನಾನು ಹೇಳ್ತಾ ಇದ್ದೀನಿ ನಿಮಗೆ ಕಾಂಟ್ಯಾಕ್ಟ್ ನಂಬರನ್ನು ಸೇವ್ ಮಾಡ್ಕೊಳ್ಳಿ, ಅದೇನಂತ ಲಾಸ್ಟಲ್ಲಿ ಹೇಳ್ತೀನಿ. ಮತ್ತು ಇಲ್ಲಿ ನೀವೀಗ ನೋಡ್ತಾ ಇದ್ದೀರಿ ಅಲ್ವಾ, ಇದೇನಂತ ಗೊತ್ತಾಯ್ತಾ? ಕೆಲವೊಂದು ಶಾಪ್ಗಳಿಗೆ, ಜ್ಯುವೆಲ್ರಿ ಶಾಪ್ಗಾಗಿರಲಿ ಅಥವಾ ಕ್ಲಾತ್ ಸ್ಟೋರಲ್ಲಾಗಿರಲಿ, ಎಲ್ಲ ಕಡೆಗೆ ಯೂನಿಫಾರ್ಮ್ ಸೀರೆಗಳು ಬೇಕಾಗ್ತವೆ ಒಂದಿಷ್ಟು ಅಲ್ವಾ. ಸೊ ಬಲ್ಕಲ್ಲಿ ಬೇಕಾಗ್ತವೆ. ಅಂತಹ ಯೂನಿಫಾರ್ಮ್ ಸೀರೆಗಳು ಕೂಡ ಇಲ್ಲಿ ನಿಮಗೆ ಸಿಗ್ತವೆ ಎಲ್ಲ ಕಲರಲ್ಲಿ ಮತ್ತು ಬೇಕಾಗಿರುವಂತಹ ವೆರೈಟಿಯಲ್ಲಿ ಈ ಸೀರೆಗಳನ್ನು ಕೂಡ ನೀವಿಲ್ಲಿ ಪರ್ಚೇಸ್ ಮಾಡ್ಬೋದು. ಮತ್ತು ಇದು ಒಂದು ಸ್ಪೆಷಲ್ ಅಂತ ಹೇಳ್ಬೋದು. ಹಾಗೆ ನಿಮಗೆ ಈಗ ಇನ್ನೇನು ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಎಲ್ಲ ಕಾಟನ್ ಸೀರೆಗಳು ಎಲ್ಲ ಇಲ್ಲಿ ಸಿಗ್ತವೆ. ಎಲ್ಲ ವೆರೈಟಿಯಲ್ಲಿ ಮತ್ತು ಎಲ್ಲ ಪ್ರೈಸಲ್ಲಿ ಕಾಟನ್ ಸೀರೆಗಳು ಸಿಗ್ತವೆ. ಸ್ವಲ್ಪ ಏಜ್ ಆದವರು ಮತ್ತು ಈ ಥರ ಸಮ್ಮರ್ನಲ್ಲಿ ಈ ರೀತಿ ಸಾಫ್ಟ್ ಆಗಿರುವಂತಹ ಕಾಟನ್ ಸೀರೆನ ವೇರ್ ಮಾಡ್ತಾರೆ ಅಲ್ವಾ, ಅವ್ರಿಗೆ ಒಂಥರ ತಂಪಾಗಿ ಚೆನ್ನಾಗಿರುತ್ತೆ ಇದು, ತೆಳುವಾಗಿ. ಸೊ ಆ ರೀತಿ ಸೀರೆಗಳು ಕೂಡ ಇಲ್ಲಿ ಇವೆ. ಮತ್ತು ಕಾಟನ್ ಸೀರೆಯಲ್ಲೂ ಅಷ್ಟೇ, ಕಾಟನ್ ಸಿಲ್ಕು, ಕಾಟನ್ ಮಿಕ್ಸು, ಆ ರೀತಿ ಎಲ್ಲ ಬೇರೆ ಬೇರೆ ರೀತಿ ಸೀರೆಗಳೆಲ್ಲ ಇವೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇದೆಲ್ಲ ಸ್ವಲ್ಪ ಲೈಟ್ ಕಲರಲ್ಲಿ ಇರುವಂಥದ್ದು, ಬಟ್ ಅಲ್ಲಿ ಹೋಗಿ ನೋಡಿದರೆ ಈ ಸೀರೆಗಳು ತುಂಬ ಚೆನ್ನಾಗಿವೆ. ಸೊ ಕಾಟನ್ ಇಷ್ಟಪಡುವಂಥವ್ರಿಗೆ ಇದರಲ್ಲಿ ಕೂಡ ಬೇರೆ ಬೇರೆ ವೆರೈಟಿ ಇದೆ ಮತ್ತು ಕಲರ್ಸ್ ಕೂಡ ಬೇರೆ ಬೇರೆ ಕಲರ್ಸ್ ಸಿಗ್ತವೆ. ಒಂದ್ಸರಿ ನಿಮ್ಗೆ ಇಲ್ಲಿ ತೋರಿಸ್ತೀನಿ ಯಾವ್ಯಾವ ಕಲರ್ ಇದೆ ಹೇಳೋದನ್ನು ಲೈಟಾಗಿ.
ಮತ್ತು ಇಲ್ಲಿ ಈಗ ನೋಡ್ತಾ ಇದ್ದೀರಿ ಅಲ್ವಾ, ಇದು ಕೂಡ ಒಂದು ರೀತಿ ಕಾಟನ್ ಸೀರೆಗಳು ಫ್ರೆಂಡ್ಸ್. ಅದಕ್ಕೆ ವಿತ್ ಬ್ಲೌಸು ವೈಟಲ್ಲಿ ಆ ಸೀರೆ ಕಾಂಬಿನೇಷನ್ನಲ್ಲಿ ಕೊಡ್ತಾರೆ. ಸೊ ಕ್ಯಾಟ್ಲಾಗನ್ನು ನೋಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ. ಸೊ ವೆರೈಟಿ ವೆರೈಟಿ ಸೀರೆಗಳು ಇಲ್ಲಿ ಸಿಗ್ತಾ ಇದ್ದಾವೆ, ಬೇರೆ ಬೇರೆ ರೀತಿದು ಬಂದಿವೆ ಫ್ರೆಂಡ್ಸ್. ಅದರಲ್ಲೂ ಎಲ್ಲದರಲ್ಲೂ ಕಲರ್ಸ್ಗಳು ಅವೈಲೇಬಲ್ ಇದೆ. ಖಂಡಿತ ನೀವು ಒಮ್ಮೆ ಹೋಗಿ ಮತ್ತು ಹೇಗಿತ್ತು ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ ಅಲ್ವಾ. ಸೀರೆ ಸಂಭ್ರಮ ಅಂದರೆ ಎಷ್ಟು ಖುಷಿ ಅಲ್ವಾ ಫ್ರೆಂಡ್ಸ್. ಹೆಣ್ಮಕ್ಳು ಮತ್ತು ಹೆಂಗಸರು ಅಂದರೆ ಎಲ್ಲರಿಗೂ ಇಷ್ಟ ಆಗೋದು ಸೀರೆ. ಸೊ ಸೀರೆಯಲ್ಲಿ ಬೇರೆ ಬೇರೆ ವೆರೈಟಿ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಮತ್ತು ಇದು ನೋಡಿ ಫ್ರೆಂಡ್ಸ್, ಇದು ಗಾರ್ಡನ್ ಸ್ಯಾರಿ ಅಂತ. ಆ್ಯಕ್ಚುಲಿ ಸಿರ್ಸಿಯಲ್ಲಿ ಗಾರ್ಡನ್ ಸಿಲ್ಕು ಎಲ್ಲೂ ಸಿಗಲ್ಲ, ಬಟ್ ತುಂಬ ಜನರು ಗಾರ್ಡನ್ ಸ್ಯಾರಿನ ತುಂಬ ಇಷ್ಟಪಡ್ತಾರೆ. ಸೊ ಆ ರೀತಿ ಗಾರ್ಡನ್ ಸೀರೆ ಕೂಡ ಇಲ್ಲಿ ಸಿಗ್ತವೆ. ಮತ್ತು ಗಂಧರ್ವದ ಈ ಸೀರೆ ಸಂಭ್ರಮದಲ್ಲಿ ಏನು ವಿಶೇಷತೆ ಇದೆ, ಮತ್ತು ನೀವಿಲ್ಲಿ ಹೋದರೆ ಹೇಗೆ ಲಕ್ಕಿ ವಿನ್ನರ್ ಆಗ್ಬೋದು ಹೇಳೋದನ್ನು ನಾನು ಲಾಸ್ಟಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಆಗಲೇ ನಾನು ಹೇಳಿರುವಂಥ ನಂಬರನ್ನು ನೀವು ನೋಟ್ ಮಾಡ್ಕೊಂಡಿದ್ದೀರಿ ಅಲ್ವಾ. ಸೊ ಅದು ಏನು ಯೂಸ್ ಆಗುತ್ತೆ ಹೇಳೋದನ್ನು ಲಾಸ್ಟಲ್ಲಿ ಹೇಳ್ತೀನಿ. ನೋಡಿ, ಈ ರೀತಿ ಕ್ಯಾಟ್ಲಾಗ್ ಪೀಸ್ ಸೀರೆಗಳು ತುಂಬ ಬಂದಿವೆ. ಹೆಸರೇ ಹೇಳೋ ಹಾಗೆ ಸೀರೆ ಸಂಭ್ರಮ ಅಲ್ವಾ. ಸೊ ಸೀರೆ ಸಂಭ್ರಮ ಅಂದಮೇಲೆ ಅಷ್ಟೊಂದು ವೆರೈಟಿ ಸೀರೆಗಳು ಇರಲೇಬೇಕು ಅಲ್ವಾ. ಮತ್ತು ನೋಡಿ, ಇದೊಂದು ರೀತಿ ತೊಟ್ಲು ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತು ನನಗೆ. ನೋಡಿ, ಈ ರೀತಿ ಫುಲ್ ಅದಕ್ಕೆ ಮೆಶ್ ಇದೆ ಸುತ್ತಲೂ, ಅಂದರೆ ಸೊಳ್ಳೆ ಇದೆಲ್ಲ ಕಚ್ಚಬಾರ್ದು ಅಂತ ಅಂದ್ಬಿಟ್ಟು. ಮತ್ತು ಎದುರುಗಡೆಗೆ ಈ ರೀತಿ ಅದಕ್ಕೆ ಜಿಪ್ ಬರುತ್ತೆ. ಸೊ ನೀವು ಮಕ್ಕಳನ್ನ ಮಲಗಿಸುವಾಗ ಎಲ್ಲ ಈ ರೀತಿ ಜಿಪ್ಪನ್ನು ಹಾಕ್ಬೋದು. ಅದು ಮೆಶ್ ಇದೆ ಅಲ್ವಾ ಮೇಲ್ಗಡೆಯಿಂದ, ಮತ್ತು ಉಸಿರಾಟಕ್ಕೆ ಏನು ತೊಂದರೆ ಆಗಲ್ಲ. ಬಟ್ ತುಂಬ ಚೆನ್ನಾಗಿದೆ. ಇದರ ಒಳಗಡೆ ಒಂದು ಚಿಕ್ಕ ಬೆಡ್ ಇದೆ, ಅದು ಕೂಡ ತುಂಬ ಸಾಫ್ಟಾಗಿ ಬರುತ್ತೆ. 1900 ಸಮಥಿಂಗ್ ಇದೆ ಇದು. ಮತ್ತು ನೋಡಿ, ಈ ರೀತಿ ಜಿಪ್ ಹಾಕ್ಬಿಟ್ರಾಯ್ತು. ಮೇಲ್ಗಡೆಗೆ ಈ ರೀತಿ ಹುಕ್ಕನ್ನು ಕೊಡ್ತಾರೆ. ಸೊ ಎಲ್ಲಿ ಬೇಕಂದರೆ ಅಲ್ಲಿ ನೀವು ಮೇಲ್ಗಡೆಗೆ ಅದನ್ನು ಹ್ಯಾಂಗ್ ಮಾಡ್ಬೋದು. ಮತ್ತು ಆರಾಮಾಗಿ ಈ ರೀತಿ ತೂಗೋದಕ್ಕೆ ಕೂಡ ತುಂಬ ಚೆನ್ನಾಗಾಗುತ್ತೆ. ಕಿಚನ್ನಲ್ಲಿ ಬೇಕು ಅಂದರೆ ನಾವು ಕಿಚನ್ನಲ್ಲಿ ಹಾಕ್ಕೊಳ್ಬೋದು, ಅಥವಾ ಬೆಡ್ರೂಮಲ್ಲಿ ಬೇಕಂದರೆ ಬೆಡ್ರೂಮ್ನಲ್ಲಿ ಹಾಕ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಈ ತೊಟ್ಲು. ಮತ್ತು ಮಕ್ಕಳನ್ನ ಮಲಗಿಸೋದಕ್ಕೆ ಈ ರೀತಿ ಮೆಶ್ ಇರುವಂತಹ, ನಾವು ನಮ್ಮ ಕಡೆಗೆ ಇದಕ್ಕೆ ಆಡಾಶಿಗೆ ಅಂತ ಹೇಳ್ತೀವಿ, ನಿಮ್ಮ ಕಡೆಗೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಜಸ್ಟ್ ಮಗುನೆಲ್ಲ ಕೆಳಗಡೆ ಮಲಗಿಸಿ ಇಡೋದಕ್ಕೆ ಹಾಕುವಂತಹ ಬೆಡ್ಗಳು, ಮತ್ತು ಹೊರಗಡೆ ಹೋಗುವಾಗ ಎತ್ಕೊಳ್ಳೋದಕ್ಕೆ ಬೇಕಾಗಿರುವಂತಹ ಈ ರೀತಿ ಬೆಡ್ಗಳು, ಇವೆಲ್ಲ ಅಂದರೆ ಮಗುಂದು ಏನೇನೆಲ್ಲ ಬೇಕಲ್ವಾ ಅವ್ರಿಗೆ, ಚಿಕ್ಕ ಮಕ್ಕಳ ಬಟ್ಟೆಯಿಂದ ಹಿಡಿದು ದೊಡ್ಡವ್ರವರೆಗೆ ಪ್ರತಿಯೊಂದು A to Z ಐಟಮ್ಗಳು ಇಲ್ಲಿ ಸಿಗ್ತವೆ. ಮತ್ತು ಇದು ಎಲ್ಲ ಕ್ವಾಲಿಟಿನೂ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಮಕ್ಕಳ ಡ್ರೆಸ್ಸಲ್ಲೂ ಅಷ್ಟೇ ಫ್ರೆಂಡ್ಸ್, ಲೆಹಂಗಾಗಳು ಇವೆಲ್ಲ 0 ಸೈಜಿಂದ ದೊಡ್ಡವ್ರವರೆಗೆ ಎಲ್ಲ ಸೈಜಲ್ಲೂ ಸಿಗ್ತವೆ. ಸೊ ತುಂಬ ವೆರೈಟಿ ಇದೆ, ಅದರಲ್ಲೂ ಬೇರೆ ಬೇರೆ ಮಟೀರಿಯಲಲ್ಲಿ ಸಿಗ್ತವೆ. ಈ ರೀತಿ ನೋಡಿ ಲೆಹೆಂಗಾ ಸೆಟ್ಗಳು ಎಷ್ಟು ಚೆನ್ನಾಗಿವೆ ಅಲ್ವಾ ಫ್ರೆಂಡ್ಸ್. ಸೊ ಇದನ್ನು ನೀವು ಇಲ್ಲಿ ನೋಡ್ಬೋದು. ಮತ್ತು ನೋಡಿ ಇಲ್ಲಿ ಇಷ್ಟೊಂದು ವೆರೈಟಿ ಮತ್ತು ಇಷ್ಟೊಂದು ಕಲರ್ಗಳು ಸಿಗ್ತವೆ ಇಂತಹ ಡ್ರೆಸ್ಸಲ್ಲಿ. ಸೊ ದೊಡ್ಡವ್ರ ಡ್ರೆಸ್ಸಲ್ಲೂ ಅಷ್ಟೇ ಇದನ್ನು ನೀವಿಲ್ಲಿ ನೋಡ್ಬೋದು.
1600 ಚಿಲ್ಲರೆ.
1600.
2000 ರೇಟಿಂದೇ ಅದು ಆಫರ್ ಇದ್ದು ಅಲ್ಲೇ.
ಹ್ಞೂ ಹ್ಞೂ
1600.
ಆಫರ್ ಆಗಿ 1600. ಸ್ಟಿಚ್ಡ್ ಇರುತ್ತೆ ಅಲ್ವಾ?
ಹಾಂ, ಸೆಮಿ.
ಹಾಂ, ಮಸ್ಟರ್ಡ್ ಎಲ್ಲೋ, ಮೆಂತೆ ಕಲರ್
ಹಾಂ, ಬ್ಲೌಸ್ ಪೀಸ್ ಮೆಂತೆ ಕಲರ್.
ಚೆನ್ನಾಗಿದೆ.
ಮತ್ತು ನೋಡಿ, ಈ ಲೆಹೆಂಗಾನ ನೀವು ನೋಡ್ಬೋದು, ಎಷ್ಟು ಚೆನ್ನಾಗಿದೆ. ಜಸ್ಟ್ ಅವ್ರು ಈ ರೀತಿ ವೇರ್ ಮಾಡಿ ತೋರಿಸ್ತಾ ಇದ್ರು. ಎಷ್ಟು ಫುಲ್ ಲೆಂತು ಇಲ್ಲ, ಅಂದರೆ ಚೆನ್ನಾಗಿ ಬರುತ್ತೆ, ಕರೆಕ್ಟ್ ಆಗಿರುವಂತಹ ಸೈಜ್ ಇದು. ಸೊ ನೀವು ಸೈಜನ್ನು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಮತ್ತು ಸೆಮಿ ಸ್ಟಿಚ್ಡ್ ಇರುತ್ತೆ. ಸೊ ಬ್ಲೌಸನ್ನು ನೀವು ಸ್ಟಿಚ್ ಮಾಡಿಸ್ಕೊಳ್ಬೇಕು. ಮತ್ತು ಲೆಹೆಂಗಾ ಅರ್ಧ ಸ್ಟಿಚ್ ಆಗಿರುತ್ತೆ. ಸೊ ಎಷ್ಟು ಚೆನ್ನಾಗಿದೆ ಅಲ್ವಾ, ಬೇರೆ ಬೇರೆ ವೆರೈಟಿ ಇದೆ. ಮತ್ತು ಇದೊಂದು ವಿಶೇಷತೆ ಏನಂದರೆ ಫ್ರೆಂಡ್ಸ್, ನೋಡಿ ಇಲ್ಲಿ ನೀವು ನೈಟಿ ನೋಡ್ತಾ ಇದ್ದೀರಿ ಅಲ್ವಾ. ಸೊ ಈ ನೈಟಿ ಏನು ಡಿಫ್ರೆಂಟ್ ಆಗಿದೆ ಅಂತಂದರೆ ಫುಲ್ ಮೇಲ್ಗಡೆಯಿಂದ ಕೆಳಗಡೆವರೆಗೆ ಎಲ್ಲನೂ ಬಟನ್ ಇದೆ ಫ್ರೆಂಡ್ಸ್. ಯಾಕೆಂದರೆ ಇದು ಯಾರಿಗೆಲ್ಲ ಯೂಸ್ ಆಗುತ್ತೆ ಐಡಿಯಾ ಮಾಡಿದ್ರ? ಆ್ಯಕ್ಚುಲಿ ಬೆಡ್ ರಿಡನ್ ಇದ್ದವ್ರಿಗೆ ಎಲ್ಲ ನಮಗೆ ಮೇಲ್ಗಡೆಯಿಂದ ಅವ್ರ ಕೈ ಎತ್ತಿ ಅಂಗಿ ಎಲ್ಲ ತೆಗೆದು ನಾವೇ ಮಾಡ್ತೀವಿ ಅಂತಾದರೆ ಆ ರೀತಿ ಮಾಡೋದು ಎಷ್ಟು ಕಷ್ಟ ಆಗುತ್ತೆ ಅಲ್ವಾ. ಸೊ ಇದನ್ನು ನಾವು ಈ ರೀತಿ ಮಿಡ್ಲಲ್ಲಿ ಮೇಲ್ಗಡೆಯಿಂದ ಫುಲ್ ಕೆಳಗಡೆವರೆಗೆ ಬಟನ್ ಇರೋದ್ರಿಂದ ಆರಾಮಾಗಿ ಅವರು ತೆಗೆದು ಚೇಂಜ್ ಮಾಡಿ ಪುನಃ ಬೇರೆ ನೈಟಿನ ನಾವು ಹಾಕ್ಬೋದು ಅಂಥವರಿಗೆ.
ತುಂಬ ಯೂಸ್ ಆಗುತ್ತೆ ಇದು. ಆ ಥರ
ಮತ್ತೇನಂದರೆ ಕೈ ಮುರಿದೋಗಿರುತ್ತೆ ಕೆಲವೊಬ್ಬರಿಗೆ. ಸೊ ಕೈ ಮುರಿದವ್ರಿಗೆ ಎಲ್ಲ ಇದು ತುಂಬ ಅನುಕೂಲ ಆಗುತ್ತೆ. ಈ ನೈಟಿ ಎಲ್ಲ ಕಡೆ ಸಿಗಲ್ಲ. ಸೊ ಇಲ್ಲಿ ಮಾತ್ರ ನಿಮಗೆ ಇಲ್ಲಿ ಈ ರೀತಿ ನೈಟಿಗಳು ಕೂಡ ಸಿಗ್ತವೆ. ಹಾಗೆ ಹೆಣ್ಮಕ್ಳಿಗೆ ಬೇಕಾಗಿರುವಂತಹ ಎಲ್ಲ ಶ್ರಗ್ಸ್ಗಳು, ಪ್ಯಾಂಟ್ ಟಾಪ್ಸ್ಗಳು ಇವೆಲ್ಲ ಮತ್ತೆ ಹೇಳಬೇಕಂತಿಲ್ಲ, ಯಾಕಂದರೆ ಎಲ್ಲ ಐಟಮ್ಗಳು ಇಲ್ಲಿ ಸಿಗ್ತವೆ. ಮತ್ತು ಮದುವೆಗೆ ನಾನು ಆಗಲೇ ಹೇಳಿದೆ ಅಲ್ವಾ, ಸೊ ಮದುವೆಗೆ ಬೇಕಾಗಿರುವಂತಹ ಐಟಮ್ಗಳು ಯಾವುದೇ ಕಾರ್ಯ ಇರಲಿ, ಆ ಕಾರ್ಯಕ್ಕೆ ಯಾವ ರೀತಿ ಬಟ್ಟೆ ಬೇಕಂದ್ರೂ ಇಲ್ಲಿ ಸಿಗುತ್ತೆ. ಸೊ ಗೊತ್ತಾಯ್ತಲ್ವಾ? ಇದೆಲ್ಲ ಇಲ್ಲಿ ವಿಶೇಷತೆ ಅಂತಾನೆ ಹೇಳ್ಬೋದು. ಹಾಗೆ ಬೇರೆ ಬೇರೆ ರೀತಿ ಬ್ಲೌಸ್ ಪೀಸ್ಗಳು, ಸೊ ನಮಗೆ ಅರಿಶಿನ ಕುಂಕುಮ ಹಚ್ಚಿ ಕೊಡೋದಕ್ಕಾಗಲಿ, ಇದಕ್ಕೆ ಯಾವುದಕ್ಕೆ ಬೇಕಂದ್ರೂ ಅದರಲ್ಲೂ ಕೂಡ ಬೇರೆ ಬೇರೆ ವೆರೈಟಿಯಲ್ಲಿ ಎಲ್ಲ ಸಿಗುತ್ತೆ. ಮತ್ತು ರೆಡಿಮೇಡ್ ಬ್ಲೌಸ್ಗಳು ಕೂಡ ಸಿಗ್ತವೆ. ಸೊ ನೀವು ಅಲ್ಲೇ ಎಲ್ಲ ಸೀರೆ, ಲಂಗ, ಬ್ಲೌಸು ಎಲ್ಲ ಪೆಟಿಕೋಟ್ ಎಲ್ಲ ತೊಗೊಳ್ಬೋದು ಅಲ್ಲಿ. ಇದೆಲ್ಲ ನೋಡಿ ರೆಡಿಮೇಡ್ ಬ್ಲೌಸ್ಗಳು ಇವು ಅಷ್ಟೇ. ಇದು ಜಸ್ಟ್ 350 ಸಮಥಿಂಗ್ ಇದೆ. ಬ್ಲೂ ಕಲರ್ ಸ್ಟ್ರೆಚಬಲ್ ಇದೆ. ಮತ್ತು ಇದೆಲ್ಲ ಬೇರೆ ಬೇರೆ ರೀತಿ ರೆಡಿಮೇಡ್ ಬ್ಲೌಸ್ಗಳು ಕೂಡ ಇಲ್ಲಿ ಸಿಗ್ತವೆ. ಮತ್ತು ನಿಮಗೆ ಡೈಲಿ ವೇರ್ ಕುರ್ತಾಗಳು ಬೇಕಂದರೆ ಅಥವಾ ಗ್ರ್ಯಾಂಡ್ ಡ್ರೆಸ್ಗಳು ಬೇಕಾದರೆ, ಅನಾರ್ಕಲಿ ಡ್ರೆಸ್ಗಳು ಬೇಕಾದರೆ, ಫುಲ್ ಸೆಟ್ಟಲ್ಲಿ ಬೇಕಾದರೆ ಎಲ್ಲ ರೀತಿಯಲ್ಲೂ ಸೊ ಈ ರೀತಿ ಚೂಡಿ ಮಟೀರಿಯಲ್ ಬೇಕಂದರೆ ಇವೆಲ್ಲ ಸಿಗ್ತವೆ.
ಮತ್ತು ಇದು ನೋಡಿ ಫ್ರೆಂಡ್ಸ್, ಇದು ಲೆಗ್ಗಿಂಗ್ಸ್ ಥರ ಇಲ್ಲ. ಸೊ ನಮಗೆ ಸಮ್ಮರ್ನಲ್ಲಿ ಕೆಲವೊಬ್ಬರಿಗೆ ಲೆಗ್ಗಿಂಗ್ಸ್ ಹಾಕ್ಕೊಳ್ಳೋದಕ್ಕೆ ಅದು ಟೈಟಾಗಿ ಬರುತ್ತೆ ಅಲ್ವಾ, ಅಷ್ಟು ಕಂಫರ್ಟಬಲ್ ಆಗಿರಲ್ಲ. ಬಟ್ ಈ ಪ್ಯಾಂಟು ನಿಮಗೆ ಅದು ತುಂಬ ಲೂಸ್ ಲೂಸ್ ಆಗಿರುತ್ತೆ ಮತ್ತು ಒಳ್ಳೆ ಕ್ವಾಲಿಟಿಯಲ್ಲಿ, ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿದೆ. ಸೊ ಈ ರೀತಿ ಪ್ಯಾಂಟ್ ಕೂಡ ನಮಗೆ ಸಮ್ಮರ್ನಲ್ಲಿ ತುಂಬ ಯೂಸ್ ಆಗುತ್ತೆ. ಈಗ ನೀವು ಇದಿಷ್ಟು ನೋಡಿರೋದು ಮೇಲ್ಗಡೆ ಫ್ಲೋರಲ್ಲಿ. ಸೊ ಈಗ ನಾನು ಕೆಳಗಡೆಗೆ ಬರ್ತಾ ಇದ್ದೀನಿ. ಕೆಳಗಡೆ ಎಲ್ಲ ಫುಲ್ ಮಕ್ಕಳದ್ದು, ಅಂದರೆ ಬಾಯ್ಸ್ದು, ಜೆಂಟ್ಸ್ದು ಮತ್ತು ಎಲ್ಲ ಮಂಗಳ ಕಾರ್ಯಗಳಿಗೆ ಬೇಕಾಗಿರುವಂತಹ ಸಾಕಷ್ಟು ರೀತಿಯ ಐಟಮ್ಗಳು ಇವೆಲ್ಲನೂ ಇಲ್ಲಿ ಸಿಗ್ತವೆ. ಸೊ ನಿಮಗೆ ಯಾವ್ದು ಬೇಕಂದ್ರೂ ಸಿಗುತ್ತೆ, ಯಾವುದು ಇಲ್ಲ ಹೇಳುವಂಥ ಐಟಮ್ಮು ಇಲ್ಲಿಲ್ಲ, ಓಕೆನಾ? ಸೊ ಏನು ಬೇಕಂದ್ರೂ ನಿಮಗಿಲ್ಲಿ ಸಿಗುತ್ತೆ. ಮತ್ತೇನಂದರೆ ಎಲ್ಲ ಇನ್ನರ್ ವೇರ್ಸು ಮತ್ತು ಬೇರೆ ಬೇರೆ ರೀತಿ ಕೋಟ್ಗಳು, ಶರ್ಟಿಂಗ್ಸ್ಗಳು ನೋಡ್ತಾ ಇದ್ದೀರಿ ಅಲ್ವಾ? ಅದರಲ್ಲೂ ಕಲರು, ಸೈಜು ಯಾವ್ದು ಬೇಕಂದ್ರೂ ಇಲ್ಲಿ A to Z ಸಿಗುತ್ತೆ ಟೋಟಲಾಗಿ. ಮತ್ತು ಅದಕ್ಕೆ ಬೇಕಾಗಿರುವಂಥ ಜೀನ್ಸ್ ಪ್ಯಾಂಟ್ಗಳು, ಬೇರೆ ಬೇರೆ ರೀತಿ ಬ್ಲೇಸರ್ಸ್ಗಳು, ಶೇರ್ವಾನಿಗಳು ಅವೆಲ್ಲ ಇದೆ. ಮಕ್ಕಳ ಬಟ್ಟೆಗಳಿವೆ. ಹಾಗೆ ಜೆಂಟ್ಸ್ದು ಈ ರೀತಿ ಕುರ್ತಾಗಳು ಬರ್ತವೆ ಅಲ್ವಾ? ಸೊ ಫುಲ್ ಲಾಂಗ್ ಕುರ್ತಾ ಅಲ್ಲ, ಶಾರ್ಟ್ ಆಗಿರುವಂತಹ ಕುರ್ತಾಗಳು. ಇದರಲ್ಲೂ ಕೂಡ ನಿಮಗೆ ಬೇರೆ ಬೇರೆ ಕಲರ್ಗಳು ಸಿಗ್ತವೆ. ಮತ್ತು ಇದು ಅಷ್ಟೇ ಮಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ. ಮತ್ತು ನೋಡಿ ಈ ರೀತಿ ಕೋಟ್ಗಳು, ಅಂದರೆ ಕೆಲವೊಬ್ರಿಗೆ ಏನಾಗುತ್ತೆ, ಫುಲ್ ಸ್ಲೀವ್ಸ್ ಇರುವಂಥ ಕೋಟೆಲ್ಲ ಹಾಕೋದಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ ಅಲ್ವಾ? ಸೊ ಒಳಗಡೆ ನಾವು ಬೇರೆ ರೀತಿ ಶರ್ಟ್ಗಳನ್ನು ವೇರ್ ಮಾಡಿಬಿಟ್ಟು ಅದ್ರ ಮೇಲ್ಗಡೆ ಆ ರೀತಿ ಕೋಟ್ಗಳನ್ನು ಹಾಕ್ಕೊಳ್ಬೋದು. ಈ ರೀತಿ ಬ್ಲೇಸರ್ಸ್ಗಳು ಎಲ್ಲ ಬೇರೆ ಬೇರೆ ಕಲರಲ್ಲಿ, ಬೇರೆ ಬೇರೆ ಕ್ವಾಲಿಟಿಯಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ಸಿಗ್ತವೆ. ಮತ್ತು ಈ ರೀತಿ ಘಾಶಿಗಳು ಮತ್ತು ಬ್ಲ್ಯಾಂಕೆಟ್ಗಳು, ಮತ್ತು ಈ ರೀತಿ ನಾವೇನು ಹೇಳ್ತೀವಿ ಬೆಡ್ಶೀಟ್ಗಳು, ಚಾದರ ಅಂತ ಏನು ಹೇಳ್ತೀವಿ ಅದು, ಸೋಫಾ ಕವರ್ಗಳು, ಚಾಪೆ, ಇದು ಪ್ರತಿ ಒಂದು ನಾನು ಆಗಲೇ ಹೇಳ್ದಾಗೆ ಕಂಪ್ಲೀಟ್ ಒಂದು ಬಟ್ಟೆ ಅಂಗಡಿ ಅಂದರೆ ಏನೆಲ್ಲ ಇರುತ್ತೆ ಅಲ್ವಾ ಬಟ್ಟೆಯಲ್ಲಿ, ಅದೆಲ್ಲ ಬಟ್ಟೆ ಐಟಮ್ಗಳು ಇಲ್ಲಿ ಸಿಗ್ತವೆ. ಹಾಗಾದರೆ ಈಗ ಓನರ್ ಅವರು ಏನು ಹೇಳ್ತಾರೆ ಹೇಳೋದನ್ನು ಕೇಳ್ಕೊಂಡು ಬರೋಣವಾ.
ನಮಸ್ಕಾರ ಗ್ರಾಹಕ ಮಿತ್ರರೇ, ಈಗ ನಮ್ಮ ಗಂಧರ್ವ ಕ್ಲಾತ್ ಎಂಪೋರಿಯಂನಲ್ಲಿ ಈ ಮುಂದಿನ ಮಾರ್ಚ್ 10ರಿಂದ ನಾವೊಂದು ಸ್ಪೆಷಲ್ ಆಫರನ್ನು ಕಸ್ಟಮರ್ಗೆ ಕೊಡ್ತಾ ಇದ್ದೇವೆ. ಏನಪ್ಪ ಅಂತಂದ್ರೆ, ಈಗ ನಾವು ರೆಗ್ಯುಲರ್ ನಮ್ಮಲ್ಲಿ ಏನು ಫ್ಯಾನ್ಸಿ ಸೀರೆಗಳು, ರೇಷ್ಮೆ ಸೀರೆಗಳು ಸಿಗ್ತದಲ್ಲ, ಅದಕ್ಕೆ ಗ್ರಾಹಕರಿಂದ ಅಂದ್ರೆ ಗ್ರಾಹಕರಿಗೆ ನೇರವಾಗಿ ಉತ್ಪಾದಕರಿಂದ ಗ್ರಾಹಕರಿಗೆ ಅಂತ ಹೇಳಿ ಒಂದು ಹೊಸದಾಗಿ ಪ್ರಪ್ರಥಮ ಬಾರಿಗೆ ನಾವು ಒಂದು ಹೊಸ ಸ್ಕೀಮ್ ಮಾಡ್ತಾ ಇದ್ದೇವೆ. ಇದರಲ್ಲಿ ನಿಮಗೆ ಗ್ರಾಹಕರಿಗೆ ಏನು ಲಾಭ ಅಂತಂದ್ರೆ, ಉತ್ಪಾದಕರು ಯಾವ ರೇಟಲ್ಲಿ ಒಂದು ಮಾರ್ಕೆಟಿಗೆ ಕೊಡ್ತಾ ಇದ್ದಾರಲ್ಲ, ಆ ಹೋಲ್ಸೇಲ್ ರೇಟು ನೇರವಾಗಿ ನಿಮ್ಗೆ ಸಿಗ್ತದೆ. ಯಾವ ಮಧ್ಯವರ್ತಿಗಳ ಲಾಭ ಇಲ್ಲದೇನೆ ನಿಮಗೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ನಿಮಗೆ ಫ್ಯಾನ್ಸಿ ಸೀರೆಗಳು, ರೇಷ್ಮೆ ಸೀರೆಗಳು ಸಿಗ್ತಾ ಇದೆ. ಮಾರ್ಚ್ 10ರಿಂದ ಈ ಆಫರ್ ಚಾಲು ಆಗ್ತದೆ. ಜೊತೆಗೆ ಇನ್ನೂ ಸ್ಪೆಷಲ್ ಅಂತಂದ್ರೆ, ನೀವು ಮಾರ್ಚ್ 10ರಿಂದ ಈ ಡಿಸ್ಪ್ಲೇದಲ್ಲಿ ತೋರಿಸಿದಂತ ಒಂದು ನಂಬರ್ ಏನು ಬರ್ತದೆ, ಆ ನಂಬರಿಗೆ ಬೆಳಗ್ಗೆ 10ರಿಂದ 11 ಗಂಟೆ ಒಳಗಡೆ ಕಾಲ್ ಮಾಡಿ. ಯಾರು ಅದೃಷ್ಟಶಾಲಿಗಳಿದ್ದಾರೆ ಕಾಲ್ ಮಾಡಿದವರಿಗೆ ಪ್ರತಿದಿನ ಒಂದು ನಿಮಗೆ ಆಫರ್ ಅಂತಂದ್ರೆ 1000 ರೂಪಾಯಿ ಬೆಲೆ ಸೀರೆ ಫ್ರೀ ಆಗಿ ಸಿಗ್ತದೆ. ಹಾಗಾಗಿ ನಿಮಗೆ ಒಂದು ಸ್ಪೆಷಲ್ ಆಫರು ಕೊಡ್ತಾ ಇದ್ದೇವೆ. ಜೊತೆಗೆ ನಿಮಗೆ ಹಿಂದೆಂದೂ ಸಿಗದಂತ ರೇಟಲ್ಲಿ ನಿಮಗೆ ಫ್ಯಾನ್ಸಿ ಸೀರೆಗಳು ಹಾಗೂ ರೇಷ್ಮೆ ಸೀರೆಗಳು ನಮ್ಮ ಅಂಗಡಿಯಲ್ಲಿ ಸಿಗ್ತಾ ಇದೆ. ಇದ್ರ ಸದುಪಯೋಗ ಪಡ್ಕೊಳ್ಳಿ. ಮತ್ತೆ ನಮಗೆ ಒಂದು ಉತ್ತಮವಾದ ಪ್ರತಿಕ್ರಿಯೆಯನ್ನು ನಿಮ್ಮ ಕಡೆಯಿಂದ ನಾವು ಈಗ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ. ನಮಸ್ಕಾರ.
ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಎಷ್ಟು ಒಳ್ಳೆ ಆಫರು. ಸೊ ನೀವು ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ನಂಬರನ್ನು ನೋಟ್ ಮಾಡಿಕೊಂಡು ನೀವು ಕೂಡ ಆ ನಂಬರ್ಗೆ ಕಾಲ್ ಮಾಡಿ ನೀವು ಕೂಡ ಲಕ್ಕಿ ವಿನ್ನರ್ ಆಗ್ಬೋದು. ಮತ್ತು ಅತ್ಯಂತ ಕಡಿಮೆ ದರದಲ್ಲಿ ನೀವು ಕೂಡ ರೇಷ್ಮೆ ಸೀರೆಗಳನ್ನು ನಿಮ್ಮದಾಗಿಸ್ಕೊಳ್ಬೋದು. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.